ಇವತ್ತು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಒಬ್ಬ ಯುವ ನಾಯಕ, ಯುವ ಉತ್ಸಾಹಿ, ಈ ಒಂದು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಹೇಳಬೇಕು ಅಂದರೆ ಹೆಚ್ಚಿನ ಉತ್ಸಾಹದಿಂದ, ಅತಿ ಹುಮ್ಮಸ್ಸಿನಿಂದ ಕಾಂಗ್ರೆಸ್ ಪಕ್ಷದ ಏಳಿಗೆಗಾಗಿಯೇ ಈ ಒಂದು ಪಕ್ಷವನ್ನು ಮುನ್ನಡೆಸ್ತಾ ಇರುವಂತಹ ಯುವ ರಾಜಕಾರಣಿ ಪ್ರಮೋದ್ ಶ್ರೀನಿವಾಸ್. ಪ್ರಮೋದ್ ಶ್ರೀನಿವಾಸ್ ಒಂದು ಸುಸಂಸ್ಕೃತ ಕುಟುಂಬದಿಂದ ಬಂದಂತಹ ವಿದ್ಯಾವಂತ, ಬುದ್ಧಿವಂತ, ಅತ್ಯಂತ ಚಾಣಾಕ್ಷತನವುಳ್ಳ ಒಬ್ಬ ರಾಜಕಾರಣಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ಈ ಒಂದು ಕಿರಿಯ ವಯಸ್ಸಿನಲ್ಲಿ ಇವರು ವಿದೇಶದಲ್ಲಿ ವಿದ್ಯಾಭ್ಯಾಸವನ್ನ ವ್ಯಾಸಂಗ ಮಾಡಿ ಕಾರಣಕ್ಕೆ ಪ್ರವೇಶಿಸುವ ಮುನ್ನ ಉದ್ಯಮಿಯಾಗಿ, ಸಮಾಜ ಸೇವಕರಾಗಿ, ತಂದೆಯಂತೆ ಮಗ, ತಂದೆ L.Srinivas ರವರು ಈ ಒಂದು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ 3 ಬಾರಿ ನಗರ ಪಾಲಿಕೆ ಸದಸ್ಯರಾಗಿದ್ದರು, ಉಪಮೇಯರಾಗಿ ಹಲವಾರು. ಶ್ರೀನಿವಾಸ್ರವರ ಸುಪುತ್ರ ಪ್ರಮೋದ್ ಶ್ರೀನಿವಾಸ್ ಇವರ ಒಂದು ರಾಜಕೀಯ ಚಾಣಾಕ್ಷ ನಡೆ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಗಮನ ಸೆಳೀತಾ ಇದೆ. ಇವರು ಕಾಂಗ್ರೆಸ್ ಪಕ್ಷದ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಸಮಿತಿಯ ಅಧ್ಯಕ್ಷರನ್ನಾಗಿ ಕಾಂಗ್ರೆಸ್ ಪಕ್ಷದ ಉಪ ಮುಖ್ಯಮಂತ್ರಿಗಳಾದ DK Shivakumar ಅವರು ಇವರನ್ನ ಆಯ್ಕೆ ಮಾಡಿ ಆ ಒಂದು ಜವಾಬ್ದಾರಿಯನ್ನ ಕೊಟ್ಟರು. ಆ ಜವಾಬ್ದಾರಿಯನ್ನ ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸ್ತಾರೋ ಅಲ್ಲಿ ಇಡೀ ರಾಜ್ಯದಲ್ಲೇ ಪ್ರಮೋದ್ ಶ್ರೀನಿವಾಸ್ ಒಬ್ಬರೇ ಅಂತ ಹೇಳಿದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ವಾರ್ಡ್ಗಳಲ್ಲಿ ಅನುಷ್ಠಾನ ಸಮಿತಿಯನ್ನ ಅನುಷ್ಠಾನಕ್ಕೆ ತಂದವರಲ್ಲಿ ಪ್ರಮೋದ್ ಶ್ರೀನಿವಾಸ್ ಒಬ್ರು. ಮನೆ ಮನೆ ಭೇಟಿ ಕಾರ್ಯಕ್ರಮ, ಮನೆ ಮನೆಗೆ ಯೋಜನೆಗಳು ತಲುಪ್ತಾ ಇದೆಯೋ ಅನ್ನುವಂಥ ಒಂದು ಶಿಬಿರಗಳು ಪ್ರತಿ ಬಡಾವಣೆಗಳಲ್ಲಿ, ಪ್ರತಿ ವಾರ್ಡ್ಗಳ ಪ್ರತಿ ಬಡಾವಣೆಗಳಲ್ಲಿ ಶಿಬಿರಗಳನ್ನು ಆಯೋಜಿಸಿ ಮತದಾರರ ಪಟ್ಟಿ ಪರಿಷ್ಕರಣೆ ಇರಬಹುದು ಅಥವಾ ಗ್ಯಾರಂಟಿ ಯೋಜನೆಗಳ ಅನ್ನಭಾಗ್ಯ, ಗೃಹಲಕ್ಷ್ಮಿ, ಶಕ್ತಿ ಯೋಜನೆಗಳ ಈ ಅನುಷ್ಠಾನ ಯಾರಿಗೆ ಸಮಯಕ್ಕೆ ಸರಿಯಾಗಿ ತಲುಪ್ತಾ ಇಲ್ಲ ಅದನ್ನು ತಲುಪಿಸುವಂತಹ ವ್ಯವಸ್ಥೆಯನ್ನ ಪ್ರಮೋದ್ ಶ್ರೀನಿವಾಸ್ ಕಳೆದ 1.5 ವರ್ಷಗಳಿಂದ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪದ್ಮನಾಭನಗರದಲ್ಲಿ ಒಂದು congress ಕಚೇರಿಯನ್ನ ಸ್ಥಾಪನೆ ಮಾಡಿ ಸಾರ್ವಜನಿಕರ ಅಹವಾಲನ್ನು ಸ್ವೀಕರಿಸಲು ಬೆಳಗ್ಗೆ 9ರಿಂದ ಸಂಜೆ 5ರವರೆಗೂ congress ಕಚೇರಿಯನ್ನ ಇವರಿಲ್ಲಿ ಆರಂಭ ಮಾಡಿದ್ರು. ಅಷ್ಟೇ ಅಲ್ಲ, ಈ ಖಾತಾ ಯಶಸ್ವಿಯಾಗಿ ನಡೆಸ್ತಿರುವವರಲ್ಲಿ ಪದ್ಮನಾಭನಗರದಲ್ಲಿ ಪ್ರಮೋದ್ ಶ್ರೀನಿವಾಸ್ ಒಬ್ಬರು. ಸಾರ್ವಜನಿಕ ಸೇವೆಗೆ ತಮ್ಮನ್ನು ಮುಡುಪಾಗಿ ಇಡಿಸಿಕೊಂಡಂತಹ ಪ್ರಮೋದ್ ಶ್ರೀನಿವಾಸ್ ಇದುವರೆಗೂ ಈ ಪದ್ಮನಾಭನಗರ ಬಡಾವಣೆಯಲ್ಲಿ ಅನೇಕ ಸಾಮಾಜಿಕ ಕೆಲಸಗಳನ್ನು ಸಹಿತ ಮಾಡ್ಕೊಂಡ್ ಬಂದಿದ್ದಾರೆ. ಬೇಸಿಗೆ ಮಕ್ಕಳಿಗಾಗಿ ಬೇಸಿಗೆ ಶಿಬಿರವನ್ನ ಆಯೋಜಿಸಿದವರಲ್ಲಿ ಪ್ರಮೋದ್ ಶ್ರೀನಿವಾಸ್ ಒಬ್ಬರು. ಪದ್ಮನಾಭನಗರ ವಿಧಾನಸಭೆಯ ಎಲ್ಲ ಬಡಾವಣೆಯ ಮಕ್ಕಳಿಗೂ ಸುಮಾರು 15 ದಿನಗಳ ಕಾಲ ಉಚಿತವಾಗಿ ಬೇಸಿಗೆ ಶಿಬಿರವನ್ನ ಮಕ್ಕಳಿಗಾಗಿ ಮಾಡಿದ ಪ್ರಪ್ರಥಮರಲ್ಲಿ ಇವರು ಒಬ್ಬರು. ಯಾವುದೇ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಇಂತಹ ಅನೇಕ ಕಾರ್ಯಕ್ರಮಗಳನ್ನು, ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮೊದಲಿನಿಂದಲೂ ಆರಂಭಿಸಿಕೊಂಡು ಬಂದು ಕಳೆದ 1001 ಪರಿಸರ ಗಣೇಶನ ವಿಗ್ರಹಗಳನ್ನು ಉಚಿತವಾಗಿ ನೀಡಿದಂತಹವರು ಈ ಬಡಾವಣೆಯ ಎಲ್ಲ ನಾಗರಿಕರಿಗೂ ನೀಡಿದಂತಹವರು ಪ್ರಮೋದ್ ಶ್ರೀನಿವಾಸ್. ಅಷ್ಟೇ ಯಾಕೆ, ಸಂಕ್ರಾಂತಿ ಹಬ್ಬದಲ್ಲಿ ಪ್ರತಿ ಮನೆ ಮನೆಗೆ ಎಳ್ಳು, ಬೆಲ್ಲ, ಕಬ್ಬನ್ನು ಉಚಿತವಾಗಿ ನೀಡಿದ್ರು. ಮತ್ತೆ ತಮ್ಮ ಕಚೇರಿಗೆ ಯಾವುದೇ ರೀತಿಯ ತೊಂದರೆಗಳಿಗೆ ಒಳಗಾದ ನಾಗರಿಕರು ಬಂದಲ್ಲೇ ಅವರಿಗೆ ಕೈಲಾದ ಸಹಾಯವನ್ನು ಮಾಡುತ್ತಾ ಅಂದಿನಿಂದ ಇಂದಿನವರೆಗೂ ಯಶಸ್ವಿಯಾಗಿ ಒಬ್ಬ ನಾಯಕ, ಕಾಂಗ್ರೆಸ್ಸಿನಲ್ಲಿ ಒಬ್ಬ ನಾಯಕ, ಇಂತಹ ನಾಯಕ ಈ ಒಂದು ಕ್ಷೇತ್ರಕ್ಕೆ ಬೇಕಾಗಿತ್ತು. ಅಂತಹ ಒಬ್ಬ ನಾಯಕ ಅಂದರೆ ಅದು ಪ್ರಮೋದ್ ಶ್ರೀನಿವಾಸ್. ಇಷ್ಟೆಲ್ಲ ನಾನು ಯಾಕೆ ಹೇಳಿದೆ ಗೊತ್ತಾ ಸ್ನೇಹಿತರೆ, ಇವತ್ತು ಅವರ ಜನ್ಮದಿನ. ಇಷ್ಟೆಲ್ಲ ಒಳ್ಳೆಯ ಕಾರ್ಯಕ್ರಮವನ್ನ ಮಾಡಿಕೊಂಡು ಬಂದಂತಹ ಪ್ರಮೋದ್ ಶ್ರೀನಿವಾಸ್ಗೆ ಈ ದಿನ ಹುಟ್ಟುಹಬ್ಬದ ಶುಭಾಶಯಗಳ ನಮ್ಮ Mitra Samaja Digital news ವಾಹಿನಿಯಿಂದ ಅವರಿಗೆ ದೇವರು ತಾಯಿ ಬನಶಂಕರಿ ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಯಶಸ್ಸು ಎಲ್ಲವನ್ನು ನೀಡಿ ಇನ್ನೂ ಹೆಚ್ಚು ಹೆಚ್ಚು ಜನಸೇವೆಯನ್ನ ಮಾಡುವಂತಹ ಶಕ್ತಿಯನ್ನ ಆ ದೇವರವರಿಗೆ ನೀಡಲಿ ಅಂತ ಹೇಳ್ತಾ ಇದ್ದೀನಿ. ತಾವುಗಳೆಲ್ಲರೂ ಇವತ್ತು ಒಂದು ಸಂಜೆ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಪದ್ಮನಾಭನಗರದಲ್ಲಿ ಪುನೀತ್ ರಾಜ್ಕುಮಾರ್ರ ಒಂದು ಪುತ್ಥಳಿಯನ್ನ ಸ್ಥಾಪನೆ ಮಾಡುವುದು ಹಾಗೂ ಪುನೀತರ ಹೆಸರಿನಲ್ಲಿ ಒಂದಷ್ಟು ಜನರಿಗೆ ಪ್ರಶಸ್ತಿಗಳನ್ನು ನೀಡುವುದು. ವಿಶೇಷವಾಗಿ ಇನ್ನೊಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಗೃಹಲಕ್ಷ್ಮಿ ಯೋಜನೆಯಿಂದ ಬಂದಂತಹ ಹಣದಿಂದ ಒಂದು ಸ್ವಯಂ ಉದ್ಯೋಗ ಕಲ್ಪಿಸುವ ಒಂದು ನಾಲ್ಕೈದು ಹೆಣ್ಣು ಮಕ್ಕಳ ಸೇರಿ ಗೃಹಲಕ್ಷ್ಮಿ ಕ್ಯಾಂಟೀನನ್ನು ಉದ್ಘಾಟನೆಯನ್ನ ಮಾಡ್ತಿದ್ದಾರೆ. ಅದಕ್ಕೆ ಸಂಪೂರ್ಣ ಬೆಂಬಲವನ್ನು ಪ್ರಮೋದ್ ಶ್ರೀನಿವಾಸ್ ಮಾಡ್ತಿದ್ದಾರೆ. ಇವತ್ತಿನವರೆಗೂ ಅವರು congress ಪಕ್ಷದ ಪರವಾಗಿ ಅನೇಕ ಯಶಸ್ವಿ ಕಾರ್ಯಕ್ರಮಗಳನ್ನೇ ನಡೆಸಿಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ಇಂತಹ ಒಬ್ಬರು ನಾಯಕರು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ದಡ ಸೇರಿಸುವುದರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ಅವರಿಗೆ ಈ ದಿನ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರುತ್ತಾ ಅವರ ಮುಂದಿನ ಮಾರ್ಗ ಯಶಸ್ವಿಯಾಗಲಿ. ಮತ್ತೊಮ್ಮೆ ಪ್ರಮೋದ್ ಶ್ರೀನಿವಾಸ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ.